ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಗಡಿ ಭಾಗದ ಚಾಮರಾಜನಗರ ಜಿಲ್ಲೆಯ ಹನೂರು, ಕೊಳ್ಳೇಗಾಲ, ಚಾಮರಾಜನಗರಗಳಲ್ಲಿ ಮೆರವಣಿಗೆ ಮುಗಿಸಿ ಇಂದು ಕನ್ನಡ ರಥ ಇಂದು ಗುಂಡ್ಲುಪೇಟೆ ಪಟ್ಟಣ ತಲುಪಿತು. ಕನ್ನಡ ಸಮ್ಮೇಳನದ ರಥಕ್ಕೆ ಕ್ಷೇತ್ರದ ಶಾಸಕರು ಭುವನೇಶ್ವರಿ ತಾಯಿ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ ಚಾಲನೆ ನೀಡಿದರು. ತದನಂತರ ಮಾತನಾಡಿದ ಶಾಸಕರು, ಕನ್ನಡ ನಾಡು ನುಡಿ ಸಂರಕ್ಷಣೆಯ ಜೊತೆಯಲ್ಲಿ ಕನ್ನಡ ನಾಡಿನಲ್ಲಿ ಕನ್ನಡದ ಮೆರವಣಿಗೆ ಆಚರಣೆ ಮಾಡುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಮಂಡ್ಯದಲ್ಲಿ ನಡೆಯುವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ತಾಲೂಕಿನ ಮೂಲಕ ಹೋಗುವ ಕನ್ನಡಾಸಕ್ತರಿಗೆ ಉಚಿತವಾಗಿ ಪ್ರಯಾಣ ಬೆಳೆಸಲು ನಮ್ಮ ಮೂಲಕ ವಾಹನ ವ್ಯವಸ್ಥೆ ಮಾಡಲಾಗುವುದು ಎಂದು ಭರವಸೆ ನೀಡಿದರು.
ಅಗಲ ಮಾಡಿ, ಅಗಲ.
ಜೈ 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 ಭುವನೇಶ್ವರಿ.
ಕನ್ನಡ ಬಾಳ್ಗೆ, ಗೆಲ್ಗೆ, ಜೈ ಭುವನೇಶ್ವರಿ, ಜೈ ಜೈ ಭುವನೇಶ್ವರಿ, ಗುಂಡ್ಲುಪೇಟೆಯ ಸಮ್ಮೇಳನದ ರಥ ನಮ್ಮ ಜಿಲ್ಲೆಯನ್ನು ಪ್ರವೇಶ ಮಾಡಿ ಗುಂಡ್ಲುಪೇಟೆಗೆ ಆಗಮಿಸಿದೆ.
ಜೈ ಭುವನೇಶ್ವರಿ.
ನಮ್ಮ ಗುಂಡ್ಲುಪೇಟೆಯ ಶಾಸಕರಾದಂತಹ, ಜನಪ್ರಿಯ ಶಾಸಕರಾದಂತಹ ಗಣೇಶ್ ಪ್ರಸಾದ್ ರವರು ತಾಯಿ ಭುವನೇಶ್ವರಿಗೆ ಮಾಲಾರ್ಪಣೆಯನ್ನ ಮಾಡುವುದರ ಮುಖಾಂತರ ಆ ರಥವನ್ನು ಸ್ವಾಗತಿಸಿದ್ದಾರೆ. ಈ ಸಭೆಯಲ್ಲಿ ಪುರಸಭಾಧ್ಯಕ್ಷರಾದಂತಹ ಕಿರಣ್ ರವರು, ಹಾಗೆ ನಮ್ಮ ತಾಲೂಕು ಆಡಳಿತ, ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಹೆಣ್ಮಕ್ಳು, ಹಾಗೆ ಎಲ್ಲ ಬಂಧುಗಳು, ನಮ್ಮ ಶಾಲಾ ಮಕ್ಕಳೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕನ್ನಡ ಪರ ಸಂಘಟನೆಯ ಹೋರಾಟಗಾರರೆಲ್ಲ ಇದ್ದೀರಿ, ಹಾಗೆ ಪತ್ರಿಕೆಯ ಪ್ರತಿನಿಧಿಗಳಿದ್ದೀರಿ. ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಒಂದೆರಡು ಶುಭಾಶಯದ ಮಾತುಗಳನ್ನು ಆಡಬೇಕು ಅಂತ ಶಾಸಕರಾದಂತಹ ಗಣೇಶ್ ಪ್ರಸಾದ್ ರವರ ಹತ್ರ ಕೋರ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕನ್ನಡ ತೇರು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ಬಂದಿದೆ. ಇದೇ ತಿಂಗಳು ಮಂಡ್ಯದಲ್ಲಿ ಮಂಡ್ಯದಲ್ಲಿ ನಡೀತಕ್ಕಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಇವತ್ತು ಈ ತೇರು ನಮ್ಮ ಗುಂಡ್ಲುಪೇಟೆಗೆ ಬಂದಿದೆ. ಏನು ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಶೈಲೇಶ್ ರವರು ಅದನ್ನು ಸ್ವಾಗತಿಸಿದ್ದಾರೆ, ಪುರಸಭಾಧ್ಯಕ್ಷರಾದ ಕಿರಣ್ ರವರು ಹಾಗೂ ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳು ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ಖಂಡಿತವಾಗ್ಲೂ ನಾವೆಲ್ಲ ರೀತಿಯ ಈ ಸಮ್ಮೇಳನಕ್ಕೆ ಸಹಕಾರನ ನಮ್ಮ ಕ್ಷೇತ್ರದಿಂದ ಕೊಡಕ್ಕೆ ನಾವು ಸಿದ್ಧರಿದ್ದೀವಿ. ಇಲ್ಲಿಂದ ಬಸ್ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕು ಅಂತ ಏನಾದ್ರು ನಮ್ಮ ಅಧ್ಯಕ್ಷರು ಅದಕ್ಕೆ ಆಶಯ ಪಟ್ಟರೆ ಖಂಡಿತವಾಗ್ಲೂ ಅದಕ್ಕೆ ಬೇಕಾಗಿರುವಂತ ಖರ್ಚುಗಳನ್ನ ನಾನು ಹಾಕಿ ನಮ್ಮ ಇಲ್ಲಿ ನಮ್ಮ ಕ್ಷೇತ್ರದ ಸಾಹಿತ್ಯ ಅಭಿಮಾನಿ, ಸಾಹಿತ್ಯ ಕನ್ನಡ ಸಾಹಿತ್ಯ ಅಭಿಮಾನಿಗಳನ್ನ ಕಳ್ಕೊಡುವಂತ ವ್ಯವಸ್ಥೆನ ಖಂಡಿತವಾಗ್ಲೂ ಮಾಡ್ತೀನಿ. ಅದಕ್ಕೆ ನಮ್ಮ ಶೈಲೇಶ್ ಅವರು ಕೂಡ ನಮ್ಗೆ ಅದಕ್ಕೆ ಮಾರ್ಗದರ್ಶನ ನೀಡಿದ್ರೆ ಅದನ್ನ ಮಾಡ್ತೀವಿ ಅಂತ ಹೇಳ್ತಾ, ಇದು ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸಿ ಇಲ್ಲಿ ಪುಷ್ಪಾರ್ಚನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಾಹಿತ್ಯ ಪರಿಷತ್ ಅವರಿಗೆ ಧನ್ಯವಾದಗಳು. ನನ್ನ ಮಾತು.
ಮತ್ತೊಮ್ಮೆ ಎಲ್ಲ ಸ್ನೇಹಿತರು ಎಲ್ಲ ಸ್ನೇಹಿತರಿಗೆ ಧನ್ಯವಾದ ಸಮರ್ಪಿಸ್ತಾ, ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾದಂತಹ ಸುನೀಲ್ ಅವರು ಈ ರಥವನ್ನು ಸ್ವಾಗತಿಸಿದ್ದಾರೆ. ಅವರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಒಂದೆರಡು ಮಾತುಗಳನ್ನು ಆಡಬೇಕು. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಕನ್ನಡದ ಅಭಿಮಾನಿಗಳನ್ನ, ಸಾಹಿತ್ಯಾಸಕ್ತರನ್ನ ಕರೆಯೋದಕ್ಕೆ ಅಂತ ಹೊರಟಿರುವಂತಹ ಈ ರಥ ಕಳೆದ ಮೂರು ದಿನಗಳಿಂದ ನಮ್ಮ ಜಿಲ್ಲೆಯಲ್ಲಿ ಸಂಚಾರವನ್ನ ಮಾಡ್ತಾ ಇದೆ. ಹನೂರು, ಕೊಳ್ಳೇಗಾಲ ಹಾಗೂ ಚಾಮರಾಜನಗರವನ್ನು ಮುಗಿಸಿ ಇವತ್ತು ಗುಂಡ್ಲುಪೇಟೆಗೆ ಬಂದಿದೆ. ಗುಂಡ್ಲುಪೇಟೆಯಲ್ಲಿ ಇವತ್ತು ಸಂಜೆಯವರೆಗೆ ಒಂದು ಮೆರವಣಿಗೆಯನ್ನು ಮುಗಿಸಿ ಪ್ರವಾಸಿ ಮಂದಿರದಲ್ಲಿ ತಂಗಿ ನಾಳೆ ಬೆಳಗ್ಗೆ ಬೇಗೂರಿನ ಕಾರ್ಯಕ್ರಮವನ್ನು ಮುಗಿಸಿ ಸರಗೂರಿಗೆ ಹೋಗುವುದರ ಮುಖಾಂತರ ಇದು ಇಪ್ಪತ್ತನೇ ತಾರೀಕು ಮೈಸೂರು ಜಿಲ್ಲೆಯನ್ನು ಮುಗಿಸಿ ಮಂಡ್ಯದ ಸಮ್ಮೇಳನದ ಪ್ರಾರಂಭದ ದಿನಕ್ಕೆ ಇದರ ಒಂದು ಯಾನ ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ಈ ಯಾನದ ಉದ್ದೇಶ ಎಲ್ಲ ಸಾಹಿತ್ಯಾಸಕ್ತರನ್ನ ಕರ್ಕೊಂಡೋಗೋದು. ಅದಕ್ಕಾಗಿ ಈಗ ತಾನೇ ಶಾಸಕರು ಭುವನೇಶ್ವರಿಗೆ ಮಾಲಾರ್ಪಣೆಯನ್ನ ಮಾಡ್ತಾ ಗಣೇಶ್ ಪ್ರಸಾದ್ ರವರು ಇಲ್ಲಿಂದ ಹೋಗುವಂತಹ ಸಾಹಿತ್ಯಾಸಕ್ತರಿಗೆ ವಾಹನದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಸಹ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಧನ್ಯವಾದವನ್ನು ತಿಳಿಸ್ತಾ, ಎಲ್ಲ ಕನ್ನಡದ ಬಂಧುಗಳು ಈ ಸಮ್ಮೇಳನಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ನಮ್ಮ ಮಹೇಶ್ ಜೋಶಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ, ನಮ್ಮ ಗೋರಿ ಚನ್ನಬಸಪ್ಪನವರ ಸರ್ವಾಧ್ಯಕ್ಷತೆಯಲ್ಲಿ ನಡೆಯುತ್ತಿರುವಂತಹ ಈ ಸಮ್ಮೇಳನವನ್ನು ಯಶಸ್ವಿ ಮಾಡಬೇಕು ಅಂತ ಎಲ್ಲರಲ್ಲಿ ಕೋರ್ಕೊಳ್ಳುತ್ತೆ.